ಜಾನಕಿ ಟಿವಿಯ ಸ್ವಾಗತ ನಾನು ನಿಮ್ಮ ಎಂ ಮಹದೇವಸ್ವಾಮಿ ವೀರವನಿತೆ ಒನಕೆ ಓಬವ್ವನ ಸಮಯ ಪ್ರಜ್ಞೆ ಧೈರ್ಯ ಮತ್ತು ಸಾಹಸಗಳು ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಬೇಕು ಎಂದು ಬಿಜೆಪಿ ನಗರ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ರೇಣುಕರಾಜ್ ಅವರು ತಿಳಿಸಿದರು ನಾರಾಯಣಶಾಸ್ತ್ರಿ ರಸ್ತೆಯಲ್ಲಿರುವ ಸ್ವಾತಂತ್ರ್ಯ ಹೋರಾಟಗಾರರ ಉದ್ಯಾನವನದಲ್ಲಿ ಪ್ರಜ್ಞಾವಂತ ನಾಗರಿಕ ವೇದಿಕೆ ವತಿಯಿಂದ ವೀರವನಿತೆ ಒನಕೆ ಓಬವ್ವ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟಿ ಮಾತನಾಡಿದ ಅವರು ಎದುರಾಳಿ ಸೈನಿಕರು ಕೋಟೆಯನ್ನು ಮುತ್ತಿದಾಗ ತನ್ನ ಮನೆಯಲ್ಲಿ ಆಹಾರ ಸಂಸ್ಕರಣೆಗೆ ಬಳಸುವಂತಹ ಒನಕೆಯನ್ನೇ ಆಯುಧವಾಗಿ ಬಳಸಿ ನೂರಾರು ಸೈನಿಕರ ವಿರುದ್ಧ ಹೋರಾಟ ನಡೆಸಿ ಕೋಟೆಯನ್ನು ರಕ್ಷಿಸಿದ ಮಹಾಮಾತೆ ನಮ್ಮ ಓಬವ್ವ ಇಂತಹ ಚರಿತ್ರೆಗಳು ನಾಡಿನಾಚೆಗೂ ಪಸರಿಸುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಿದೆ ಎಂದರು ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಪ್ರಮೀಳಾ ಭರತ್ ಅವರು ಮಾತನಾಡಿ ವೀರವನಿತೆ ಒನಕೆ ಓಬವ್ವ ನಮ್ಮೆಲ್ಲರಿಗೂ ಪ್ರಾಯರಾಗಿದ್ದಾರೆ ಮಹಿಳೆಯರು ತಮ್ಮ ಆದರ್ಶಗಳನ್ನು ಪಾಲಿಸುವ ಮೂಲಕ ನಾಡಿನ ಐಕ್ಯತೆಗೆ ಪಣ ತೊಡಬೇಕೆಂದು ತಿಳಿಸಿದರು ಇದೇ ಸಂದರ್ಭದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ರೇಣುಕಾರಾಜ್ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಪ್ರಮೀಳಾ ಭರತ್ ಜಗದೀಶ್ ಕೆಪಿಸಿಸಿ ಸದಸ್ಯರಾದ ನಜರ್ಬಾದ್ ನಟರಾಜು ಕರ್ನಾಟಕ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ವಿನಯ್ ಕುಮಾರ್ ಪ್ರಜ್ಞಾವಂತ ನಾಗರಿಕ ವೇದಿಕೆಯ ಅಧ್ಯಕ್ಷರಾದ ಕಡಕೋಳ ಜಗದೀಶ್ ಶ್ರುತಿ ಅಪೂರ್ವ ಸುರೇಶ್ ಎಸ್ ಎನ್ ರಾಜೇಶ್ ಚರಣ್ ದಿನೇಶ್ ಸದಾಶಿವ ಸುಚೇಂದ್ರ ಹಾಗೂ ಇನ್ನಿತರರು ಹಾಜರಿದ್ದರು ದೇಶದ ಹೆಣ್ಣು ಮಕ್ಕಳನ್ನು ಒಂದು ಆದರ್ಶ ಪ್ರಿಯರಾಗಿ ನಾವು ಇವತ್ತು ಅವ್ರನ್ನ ಕಾಣ್ತಾ ಇದ್ದೇವೆ ನರೇಂದ್ರ ಅವರು ಕೂಡ ಹೇಳಿದ್ದಾರೆ ಅವರು ವೀರ ನಾರಿ ನಾರಿ ಶಕ್ತಿ ಅಂತೇಳಿ ಅವರು ಘೋಷಣೆಯನ್ನು ಮಾಡಿದ್ದಾರೆ ನಿಜಕ್ಕೂ ಒಂದು ಖುಷಿ ಅನಿಸುತ್ತೆ ಎಲ್ಲ ಹೆಣ್ಣು ಮಕ್ಕಳಿಗೂ ಒಂದು ಸ್ಫೂರ್ತಿದಾಯಕ ಮಹಿಳೆ ಸಾವಿರದ ಏಳ್ನೂರ ಅರವತ್ತೊಂಬತ್ತರಲ್ಲಿ ನಾವು ಅವರನ್ನು ದುರದೃಶ್ಯವಶಾತ್ ಅವ್ರನ್ನ ಕಳ್ಕೊತೇವೆ ಅವತ್ತಿನಿಂದ ಇಂದಿನವರೆಗೂ ಅವರ ಹೆಸರು ಅಜರಾಮರವಾಗಿದೆ ಇತಿಹಾಸದಲ್ಲಿ ಚಿತ್ರದುರ್ಗದ ಒಂದು ಕೋಟೆ ಅಜರಾಮರವಾಗಿ ಆ ಹೆಸರು ಉಳ್ಕೊಂಡಿದೆ ಕನಕ ಕೋಟೆಯಲ್ಲಿ ಆ ಕಿಂಡಿ ಒಂದು ಒನಕೆ ಓಬವ್ವನ ಕಿಂಡಿ ಎಲ್ಲಿ ಹೆಸರಾಗಿದೆ ನಾನು ನಮ್ಮ ಎಲ್ಲ ತಾಯಂದಿರಿಗೂ ಹೇಳೋದೇನೆಂದರೆ ಒಮ್ಮೆ ನಿಮ್ಮ ಮಕ್ಕಳನ್ನು ಅಲ್ಲಿಗೆ ಕರ್ಕೊಂಡೋಗಿ ಹೋಗಿ ಆ ಜಾಗವನ್ನು ತೋರಿಸಿ ಆ ತಾಯಿಯ ಒಂದು ಸಾಧನೆಯನ್ನು ನಮ್ಮ ಮಕ್ಕಳಿಗೆ ಅಂತ ಅಂತೇಳಿ ನಾನು ನಮ್ಮೆಲ್ಲ ತಾಯಂದಿರಿಗೂ ಮನವಿ ಮಾಡ್ತೇನೆ ಯಾಕೆ ಅಂತಂದರೆ ಅದರಲ್ಲಿ ನಂದು ಒಂದು ಸಣ್ಣದೊಂದು ಕತೆ ನಾನು ಕೂಡ ನನ್ನ ಮಗಳಿಗೆ ಆ ಜಾಗನ ಕರ್ಕೊಂಡು ಹೋಗಿ ತೋರಿಸಿದ್ದೆ ಸೊ ಇವತ್ತು ನನ್ನ ಮಗಳು ಒಬ್ಬಳೆ ಏಕಾಂಗಿಯಾಗಿ ಯು ಎಸ್ಗೆ ಹೋಗಿ ಎಮ್ ಎಸ್ ಮಾಡ್ತಾ ಇದ್ದಾಳೆ ಅದು ಒಂದು ಸ್ಫೂರ್ತಿ ಇದು ಕೂಡ ನನಗೆ ನಿಜವಾಗೂ ಒಂದು ಖುಷಿ ಅನಿಸುತ್ತೆ ಇಂಥ ತಾಯಿಯ ಜಯಂತಿಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಒಂದು ಅವರ ಆದರ್ಶವನ್ನು ಪಾಲಿಸೋಣ ಮತ್ತು ಅವರ ಒಂದು ಆ ಧೈರ್ಯ ಸ್ಥೈರ್ಯ ಎಲ್ಲವನ್ನು ಕೂಡ ನಮ್ಮ ಮಕ್ಕಳಿಗೂ ಒಂದು ಅದು ಬರಲಿ ಅಂತೇಳಿ ನಮ್ಮೆಲ್ಲ ತಾಯಿದರಿಗೂ ಮನವಿ ಮಾಡ್ತಾ ಅವನ ಜಯಂತಿಯನ್ನು ನಮ್ಮ ಸುಬ್ರಾಯನ ಕೆರೆಯಲ್ಲಿ ಗಿಡ ನೆಡುವ ಮೂಲಕ ಆ ಜಯಂತಿ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ ಹಲವಾರು ಪ್ರಶಸ್ತಿ ಕುರುಸೃತರಾದ ನಮ್ಮ ವಿಕ್ರಮ್ ಅಯ್ಯಂಗಾರವರೇ ಹಾಗೂ ನಮ್ಮ ಮಹಿಳಾ ಅಧ್ಯಕ್ಷರೇ ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ವಿನಯ್ ಅವರ ಅಧ್ಯಕ್ಷರೇ ಹಾಗೆ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು ಎಲ್ಲ ಇರೋ ಹಿಡಿದಿರ ಎಲ್ರಿಗೂ ಗೌರವಪೂರ್ಣ ನಮಸ್ಕಾರಗಳನ್ನ ಹೇಳ್ತಾ ಒನಕೆ ಓಬವ್ವ ಕೂಡಲೇ ಹದಿನೆಂಟನೇ ಶತಮಾನವನ್ನು ನಾವು ನೆನಿಬೇಕಾಗುತ್ತೆ ಹನುಮಂತಪ್ಪ ಅಂತ ಅವರ ಗಂಡನ ಹೆಸರು ಅವರು ಒಬ್ಬರು ಅವರು ಕಾವಲುಗಾರ ಆಗಿರ್ತಾರೆ ಆ ಕಾವಲುಗಾರ ಮಧ್ಯಾಹ್ನದ ಸಮಯ ಊಟಕ್ಕೆ ಹೋಗುವಂಥ ಸಮಯದಲ್ಲಿ ಅವರು ನೀರು ಬೇಕಾಗುತ್ತೆ ಆ ನೀರನ್ನ ತರಲಿಕ್ಕೆ ಅಂತ ಒಂದು ಕೊಡೆಯನ್ನು ಹಿಡ್ಕೊಂಡು ಹೋದಾಗ ಆ ಸೈನಿಕರು ನುಗ್ತಾ ಇರೋದನ್ನು ನೋಡಿ ಆ ತನ್ನ ಗಂಡ ಊಟ ಮಾಡ್ತಾ ಇದ್ದಾಗ ನೀರನ್ನ ತರಬೇಕು ಅನ್ನೋದನ್ನು ಮರ್ತೇನೆ ತನ್ನ ದುರ್ಗೆ ಚಿತ್ರದುರ್ಗವನ್ನು ತಮ್ಮ ರಾಜ್ಯವನ್ನು ಕಾಪಾಡಬೇಕು ತಮ್ಮ ರಾಜರು ನಮ್ಮದು ನಮ್ಮವರು ಅನ್ನೋದು ಒಂದು ಭಾವನೆಯಿಂದ ಅದನ್ನು ಒಣಕೆಯನ್ನು ನಿಧಾನವಾಗಿ ತಂದು ಆ ಒಳಗೆ ನುಗ್ತಾ ಇರೋ ಒಂದು ಸೈನಿಕರನ್ನು ಸದೆ ಬಡಿತಾಳೆ ಆ ಸದೆ ಬಡ್ದು ಯಾವ ರೀತಿ ರೋಷ ಆಕ್ರೋಶ ಇರುತ್ತೆ ಅಂದರೆ ಸದೆ ಬಡ್ದು ಬಡ್ದು ಒಂದು ಎಂದ ಒಂದು ರಾಶಿ ಎಣದ ರಾಶಿಯನ್ನೇ ಅವರು ಅಲ್ಲಿ ಒಂದು ಸ್ಥಾ ನೋಡ್ತೀವಿ ಎಣದ ರಾಶಿಯನ್ನು ಅವರು ದಿಕ್ಕನ್ನು ನೋಡ್ದೇನೆ ಅವರು ನುಗ್ತಾ ಇರುವಂಥ ಸೈನಿಕರನ್ನು ಅಷ್ಟು ಮಟ್ಟಿಗೆ ಅವರು ಸಾಯಿಸಿ ಈ ಒನಕೆ ಓಬವ್ವ ಹೆಸರಲ್ಲಿ ಚಿತ್ರದುರ್ಗವನ್ನು ನಾವು ಈಗಲೂ ನಾವು ನೋಡ್ಬೋದು ಆ ಒನಕೆ ಓಬವ್ವನ ದುರ್ಗೆಯನ್ನು ಕಾಪಾಡಿದಂಥ ಮದಕರಿ ನಾಯಕನ ನೋಡ್ಬೋದು ಆದರೂ ಕೂಡ ಈ ಚಿತ್ರದುರ್ಗವನ್ನು ಬ್ರಿಟಿಷರು ಸದೆಬಡಲಿಕ್ಕೆ ಹಲವಾರು ನಾಶಗಳು ಪಡಿಸಿದ್ದಾರೆ ಬಿಡಿ ಹಿಂದೂ ದೇವಾಲಯಗಳನ್ನು ಹೇಗೆ ನಾವು ಎಲ್ಲ ಬ್ರಿಟಿಷರು ನಾಶಪಡಿಸ್ತಾ ಬಂದರು ಹಾಗೆ ಯಾವುದೇ ಒಂದು ಕೋಟೆಯನ್ನು ಇರಬಾರ್ದು ಅನ್ನೋ ಒಂದು ಲೆಕ್ಕದಲ್ಲಿ ಮಾಡಿದರೂ ಕೂಡ ಈಗಲೂ ಕೂಡ ನಾವು ಆ ಚಿತ್ರದುರ್ಗನ ಇದ್ರ ಚಿತ್ರರಂಗದ ಮೂಲಕ ನಾವು ವಿಷ್ಣುವರ್ಧನ್ ಅವ್ರ ಫಿಲಮ್ನ ನೋಡಿರ್ಬೋದು ಹಾಗೆ ಅದರಲ್ಲಿ ಪ್ರತಿಯೊಂದು ಚಿತ್ರ ಚಿತ್ರವೂ ಕೂಡ ನಾವು ಒನಕೆ ಓಬವ್ವನ ಯಾವ ರೀತಿ ಅವರು ಸೈನಿಕರನ್ನು ಸದೆ ಬಿಡೋದು ಅನ್ನೋದು ಒಂದು ಚಿತ್ರಕಥೆಯಲ್ಲಿ ಒಂದು ಮೆಲ್ಕು ಹಾಕ್ಬೋದು ಇದರಿಂದ ನಾವು ಏನು ನಾವು ಲೆಕ್ಕ ಹಾಕ್ಬೋದು ಅಂತಂದರೆ ಯಾವುದೇ ಒಂದಾಗಲಿ ನಾನು ನಮ್ಮದು ಅನ್ನೋದನ್ನು ಬಿಟ್ಟು ನಮ್ಮ ದೇಶ ನಮ್ಮ ರಾಜ್ಯ ಅನ್ನೋದನ್ನು ನಾವು ಮಾಡಿದಾಗ ಒಂದು ಇತಿಹಾಸದಲ್ಲಿ ಅವರ ಹೆಸರನ್ನು ಪಡಿಬೋದು ಅನ್ನೋದನ್ನು ನಮಗೆ ಒನಕೆ ಓಬವ್ವನ ಪಡಿಬೋದು ಒಂದು ಹೆಣ್ಮಗಳು ಏನು ಗೊತ್ತಿಲ್ಲದೇನೆ ಅವ್ರಿಗೆ ಯಾವುದೇ ಒಂದು ಸೈನಿಕರದ್ದು ಯಾವುದೂ ಒಂದು ಏನೂ ಗೊತ್ತಿಲ್ಲ ಕತ್ತಿ ವರ್ಸೆ ಗೊತ್ತಿಲ್ಲ ಒಂದು ಬಡಿಯೋದು ಏನೂ ಗೊತ್ತಿಲ್ಲದೆ ಇದ್ದರೂ ಕೂಡ ತನ್ನ ರಾಜ್ಯವನ್ನು ಕಾಪಾಡೋದಲ್ಲ ಚಿತ್ರದುರ್ಗವನ್ನು ಕಾಪಾಡದಲ್ಲ ಈಗಲೂ ಕೂಡ ಆ ಹೆಣ್ಣು ಮಗಳನ್ನು ನಾವು ಹೇಗೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ರಾಣಿ ದೇವಿ ಇತಿಹಾಸದಲ್ಲಿ ಹಲವಾರು ಹೆಣ್ಣುಮಕ್ಕಳು ಮಾಡಿದಂತಹ ಒಂದು ಜಯಂತಿ ಕಾರ್ಯಕ್ರಮವನ್ನು ನಾವು ಹೇಗೆ ಬಂದಿದ್ದೀವಿ ಹಾಗೆ ಕೂಡ ನಾವು ಒನಕೆ ಒಬ್ಬವನ್ನು ಕೂಡ ಈ ದಿನ ಗಿಡ ನೆಡುವುದರ ಮೂಲಕ ನಾವು ಒಂದು ಈ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ